ಗಳನ್ನ ಡಿಸ್ಕ್ವಾಲಿಫೈಡ್ ಮಾಡಿದ್ದಾರೆ, ಅವ್ರನ್ನ ಮತದಾನನ ವಂಚಿಸಿದ್ದಾರೆ, ಅವ್ರನ್ನ ಅಧ್ಯಕ್ಷಗಿರಿಯಿಂದ ಕಿತ್ತಾಕಿದ್ದಾರೆ. ಈಗ ಏನಾಗಿದೆ ಅಂದ್ರೆ, ಇವರು ಅಪ್ಲಿಕೇಶನ್ ಕೊಟ್ಟಿದಾರಲ್ಲ AR ಅವ್ರಿಗೆ, ಅಲ್ಲಿ ಒಂದೇ ಒಕ್ಕಡೆ ಮಾನ್ಯರೇ ಚನ್ನಪಟ್ಟಣ ತಾಲೂಕ್ ಹೊಸಳ್ಳಿ ಚನ್ನಿಗನ ಹೊಸಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅವ್ಯವಹಾರ ದುರುಪಯೋಗ, ಈ ಎಷ್ಟು 17 ಜನಕ್ಕೂ ಒಂದೇ ಕಡೆ ಟೈಪ್ ಮಾಡಿದ್ದಾರೆ. ನಾನೊಂದು ಹಿಂದೆ ಸಿನಿಮಾ ನೋಡ್ತಾ ಇದ್ವಿ, ಆ ಪತ್ತೆದಾರಿ ಸಿನಿಮಾದಲ್ಲಿ ಆ ಟೈಪ್ ರೈಟ್ ಇತ್ತು.
ಎಲ್ಲರೂ ಅದೇ ಸೇಮ್.
ಆಗ ಆ ಟೈಪ್ ರೈಟ್ ಅಲ್ಲಿ ಯಾವ ಅಕ್ಷರ ಲಾ ಅಕ್ಷರ ಸಂದಿದೆಯೋ ವಾ ಅಕ್ಷರ ಸಂದಿದೆಯೋ ಅನ್ನೋದ್ರಲ್ಲಿ ಅದನ್ನ ಕಂಡುಹಿಡಿದು ಅವ್ರಿಗೆ ಶಿಕ್ಷೆ ಆಗುತ್ತೆ. ಆ ರೀತಿ ಇವರೆಲ್ಲ ಏನು ಒಕ್ಕಣೆ ಇದೆ, ಪ್ರಥಮ ಒಕ್ಕಣೆ ಸಹಕಾರ ಇವೆಲ್ಲಾನು ಒಂದೇ ಕಡೆ ಟೈಪ್ ಮಾಡಿಸಿರೋದಕ್ಕೆ ಸಾಕ್ಷಿ. ಇದನ್ನ ಯಾರಾದ್ರೂ ತನಿಖಾಧಿಕಾರಿಗಳಿಗೆ ಕೊಟ್ರೆ ಅವರು ಕರೆಕ್ಟಾಗಿ ಕಂಡುಹಿಡಿತಾರೆ. ಇಲ್ಲಿರೋ ಸೇಮು ಒಂದೇ ಕೂತ್ಕೊಂಡು ಟೈಪ್ ಮಾಡ್ಕೊಂಡು ಒಬ್ನೇ ಕಾಳಪ್ಪ ಬೋಳಪ್ಪ ಸಾಕಮ್ಮ ತಿಮ್ಮಮ್ಮ ಅಂತ ಸೈನ್ ಹಾಕಿರೋರು. ಯಾವುದೇ ವ್ಯಕ್ತಿ ಆ ಗ್ರಾಮದ ವ್ಯಕ್ತಿ ಸೈನ್ ಹಾಕಿಲ್ಲ. ಹಾಗೆ ಮಹಿಳಾ ಸಹಕಾರ ಸಂಘಗಳಲ್ಲಿ ಪುರುಷರಿಗೆ ಏನಪ್ಪ ಕೆಲಸ, ಪುರುಷರು ಸೈನ್ ಆಗವ್ರೆ.
ಇಟ್ನೇನಹಳ್ಳಿ.
ಮಹಿಳಾ ಸಹಕಾರ ಸಂಘಗಳಲ್ಲಿ ಮಹಿಳೆಯರು ಸಬಲೀಕರಣ ಮಾಡೋ ತಾವು ಅವನು ಡೂಪ್ಲಿಕೇಟ್ ಮಾಡ್ದವನಿಗೂ ಗೊತ್ತಾಗ್ಲಿ ಅಯೋಗ್ಯನಿಗೆ ಗಂಡಸ್ರಿಗೆ ಗಂಡಸರಲ್ಲಿ ಸೈನ್ ಹಾಕ್ಬೇಕು ಅಂತ, ಹಾಕ್ಬಾರ್ದು ಅಂತ ಅದನ್ನು ಮಾಡಲ್ಲ. ಈಗ ಏನಾಗಿದೆ ಅಂದ್ರೆ, ರಾಜಕೀಯ ಸಾಮಾನ್ಯ ಚುನಾವಣೆಗಳು ನಡೀತವೆ, ಪಾರದರ್ಶಕ ಚುನಾವಣೆ ನಡಿಬೇಕು, ಯಾರಿಗೆ ಮತದಾರರು ಒಲಿವಿರ್ತದೆ ಅವ್ರು ಗೆಲ್ಲಬೇಕು. ಏಕಾಏಕಿ 17 ಸಹಕಾರ ಸಂಘದ ಅವರ ಹಕ್ಕನ್ನ ರಾತ್ರೋರಾತ್ರಿ ಕಿತ್ತಾಕ್ತಾರೆ ಅಂದ್ರೆ ನಾವೆಲ್ಲಿದ್ದೀವಿ, ನಾವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀವಿ? ಇದೇನು ರಿಪಬ್ಲಿಕ್ ಆಫ್ ರಾಮನಗರನ? ಅವ್ರಿಷ್ಟ ಬಂದಂಗೆ ಚುನಾವಣೆಗಳು ನಡೆಸೋದು, 17 ರಾತ್ರೋರಾತ್ರಿ ಕಿತ್ತಾಕೋದು, ಸಹಕಾರಿ ನಿಯಮಗಳನ್ನ ಅಧಿನಿಯಮಗಳನ್ನ ಗಾಳಿಗೆ ತೂರೋದು. ನಾನು ಸರ್ಕಾರಕ್ಕೆ ಇನ್ ಮುಂದೆ ಆದ್ರೂ ಕೂಡ ಈ ರಿಟೈರ್ಡ್ ಆಗೋದು 4-5 ದಿನ ಇರುವಂತ AR ನ ತಂದು ಕುಣಿಸಿದ್ರೆ ಅವನು ಒಂದು ವ್ಯಕ್ತಿ ಪರ ಒಂದು ಯಾವ ಸರ್ಕಾರ ಇರ್ತದೆ ಆ ಪರ ಕೆಲಸ ಮಾಡ್ತಾರೆ. ಯಾವುದೇ ಸರ್ಕಾರ ಇರ್ಲಿ, ಒಂದ್ 15 ದಿನ ಇದ್ರೆ ಅವನು ರಿಟೈರ್ಡ್ ಆಗೋ ಟೈಮಲ್ಲಿ ಏನ್ ಬೇಕು ಅವ್ಯವಹಾರ ಮಾಡ್ಬಿಟ್ಟು ಹೋಗ್ತಾನೆ. ಸಹಕಾರ ಸಂಘದಲ್ಲಿ ಅಧಿನಿಯಮಕ್ಕೆ ಯಾವಾಗ ಚುನಾವಣೆ ನಡೆಯುತ್ತೆ, ರಿಟೈರ್ಡ್ ಆಗೋ ಸ್ಟೇಜ್ ಅಲ್ಲಿ ಇರುವಂತವ್ರನ್ನ ಯಾರನ್ನೂ ಕೂಡ ಅಧಿಕಾರಿಯಾಗಿ ನೇಮಕ ಮಾಡಬಾರ್ದು. ಇನ್ನೊಂದೇನು ಅಂದ್ರೆ, ಈ ಮಾಳುಗಾಳು ನಮ್ಮೂರು ಗ್ರಾಮದ ಪಕ್ಕ ಇರೋದು, ಇಲ್ಲಿ ನೋಡಿ, ಇದು GPRS ಅಲ್ಲಿ ತೆಗ್ದಿರೋ ಫೋಟೋ, ಬಾಡಿಗೆಯಲ್ಲಿ ಇರೋದು GPRS ಅಲ್ಲಿ ತೆಗ್ದಿರೋ ಫೋಟೋ.
ಬಾಡಿಗೆ.
ಯಾಕೆಂದ್ರೆ ನಾಳೆ ಫೋಟೋ ಇನ್ನೇನು ಹಳೇದೇನೋ ಅನ್ನೋ GPRS date ಗೀಟ್ ಎಲ್ಲ ಬಂದಿದೆ, ಬಾಡಿಗೆಯಲ್ಲಿ ನಡೀತಾ ಇದೆ, ನಿಮ್ಮ ಕಟ್ಟಡದಲ್ಲಿ ಅವ್ಯವಹಾರ ಆಯ್ತದೆ ಅಂತ ಹೇಳ್ತಾನೆ ಯಾರು ಅಂದ್ರೆ ಅವನು ಕುತ್ಕೊಂಡು ಎಲ್ಲಿ ಕುತ್ಕೊಂಡು ಮಾಡವನೆ, ಯಾರ ಮನೇಲಿ ಕುತ್ಕೊಂಡು ಮಾಡವನೆ ಅಂತ ಗೊತ್ತಾಗತ್ತೆ.
ಚೆನ್ನಿಂಗ್ ಹೊಸಳ್ಳಿದಲ್ಲಿ, ಚೆನ್ನಿಂಗ್ ಹೊಸಳ್ಳಿ ತಂದವ್ರ ಫೋಟೋ ಸೆಕ್ರೆಟರಿ ಅದಾರೆ.
ಈ ಪಾರದರ್ಶಕ ಚುನಾವಣೆ ನಡೀಲಿಲ್ಲ. ಹಾಗಾಗಿ ಈ 17 ಜನಕ್ಕೆ ನ್ಯಾಯ ಕೊಡ್ಬೇಕಲ್ಲ, ಏನು ಘನ ನ್ಯಾಯಾಲಯ 17 ಜನಕ್ಕೆ ನ್ಯಾಯ ಕೊಡ್ಬೇಕಲ್ಲ, ಅದ್ರ ಬಗ್ಗೆ ನಾವೆಲ್ಲ ಹೋರಾಟ ಮಾಡೋಣ, 17 ಜನಕ್ಕೆ ನ್ಯಾಯ ಕೊಡಿಸುವ. ಇನ್ನಾದ್ರೂ ಚುನಾವಣೆ ಯಾರಾದ್ರೂ ಗೆಲ್ಲಿ ಸರ್, ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಯಾರು ವಿಜಯಲಕ್ಷ್ಮಿ ಗೆಲ್ತಾರೆ. ಆದ್ರೆ ಚುನಾವಣಾ ನಿಯಮನ ಉಲ್ಲಂಘಿಸಿ, ಸಹಕಾರಿ ನಿಯಮನ ಉಲ್ಲಂಘಿಸಿ ರಾತ್ರೋರಾತ್ರಿ ಮತದಾರನ ಹಕ್ಕನ್ನು ಕಸಿಯೋದು ಎಷ್ಟು ಸಮಂಜಸ ಅಂತ ಈ ಮೂಲಕ ಪ್ರಶ್ನೆ ಮಾಡ್ತೀನಿ.